ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು ವೇಣುಗೋಪಾಲ್ ಅಂತ, ಪಕ್ಷದ ದಕ್ಷಿಣ ಕನ್ನಡ ಜಿಲ್ಲಾ ಅಧ್ಯಕ್ಷ. ಇಂದು ನಮ್ಮೊಟ್ಟಿಗೆ ನಮ್ಮ ಜಿಲ್ಲಾ ಕಮಿಟಿಯ ಮತ್ತು ಜಿಲ್ಲಾ ಸದಸ್ಯರ ಎಲ್ಲ ಪದಾಧಿಕಾರಿಗಳು, ಸೈನಿಕರು ಇದ್ದಾರೆ. ನಾವಿಂದು ಬಂದ ಉದ್ದೇಶ ಏನಂತಂದ್ರೆ, ಇಲ್ಲಿ ಲಂಚಮುಕ್ತ ಅಭಿಯಾನ ಮಾಡ್ತಾ ಇದ್ವಿ. ಸೊ ಅದ್ರ ವಿಚಾರವಾಗಿ ಕಳೆದ ವರ್ಷ ಕೂಡ ಮಾಡಿಬಿಟ್ಟು ಹೋಗಿದ್ವಿ. ನಮಗೆ ಒಂದು ಕರೆ ಬಂತು, 4-5 ಲೇಡೀಸ್ ಕರೆ ಮಾಡಿದ್ರು. ಸೊ ಕರೆ ಮಾಡಿ ನಮಗೆ ಏನು ಲ್ಯಾಂಡ್ ರೆಕಾರ್ಡ್ ಸಿಗ್ತಾ ಇಲ್ಲ, ನಮಗೆ ತುಂಬ ಸಮಸ್ಯೆ ಆಗ್ತಾ ಇದೆ. ನಾವು ಅವ್ರ ಜೊತೆ ಮಾತಾಡಿದ್ರು ಕೂಡ ನಮ್ಗೆ ಯಾವುದೇ ಸ್ಪಂದನೆ ಸಿಗ್ತಾ ಇಲ್ಲ. ಸೊ ನೀವು ಬಂದು ಅವ್ರ ಜೊತೆ ಮಾತಾಡಿ ನಮ್ಮ ಸಮಸ್ಯೆನ ಬಗೆಹರಿಸ್ಕೊಳ್ಳಿ ಅಂತ ಹೇಳಿದ್ರು. ನಾನು ಬಂದು ನಮ್ಮ ಜಯ ಅಂತ ಶಿರಸ್ದಾರ್ ಅವರು, ಅವ್ರ ಹತ್ರ ಬಂದು ಮಾತಾಡಿದೆ. ಅವರು ಒಂದು ವಾರ ಸಮಯ ಕೊಡಿ, ಕೆಲಸನೆಲ್ಲ ಸಂಪೂರ್ಣವಾಗಿ ಮುಗಿಸಿ ಅವ್ರಿಗೆ ಕೊಡ್ತೇನೆ ಅಂತ ಹೇಳಿದ್ದಾರೆ. ಸೊ ಈಗ ಇನ್ನೊಂದು ಯಾವ್ದೋ ರೆಕಾರ್ಡ್ಸ್ ಹಾಕ್ಬೇಕಿತ್ತು, ಆರ್ ಹತ್ರ ಬೇಕು ಅಂತ ಹೇಳ್ಬಿಟ್ಟು ನಮ್ಮೊಬ್ರು ಇನ್ನೊಬ್ರು ಕಳಿಸ್ಕೊಟ್ಟಿದ್ರು, ಅವ್ರು ಹೋಗಿದ್ದಾರೆ. ಸೊ ಬಹುತೇಕ ನಾವು ಬಂದ್ರೆ ಮಾತ್ರ ಇಲ್ಲಿ ಕೆಲಸ ಆಗ್ತಾ ಇದೆ. ಇಲ್ಲಿ ಜನಸಾಮಾನ್ಯರಿಗೆ ಯಾರು ಕೂಡ ಇಲ್ಲಿ ಸ್ಪಂದನೆ ಸಿಗ್ತಾ ಇಲ್ಲ. ನಾವು ನಮ್ಮ ತಹಶೀಲ್ದಾರ್ ಜೊತೆ ಮಾತಾಡಬೇಕು ಅಂತಿದ್ವಿ, ಅವ್ರು ಇರ್ಲಿಲ್ಲ, ಇಲ್ಲೆಲ್ಲ ಹೋಗಿದ್ದಾರೆ. ಸೊ ಏನೋ ಎಮರ್ಜೆನ್ಸಿ ಇದೆ ಅನ್ಸುತ್ತೆ. ನಮಗೆ ಪ್ರತಿ ಸಲ ಇವರೇ ಸಿಗ್ತಾ ಇದ್ದಾರೆ, ನಮಗೆ ತಹಶೀಲ್ದಾರೇ ಸಮಯಕ್ಕೆ ಸಿಗ್ತಾ ಇಲ್ಲ. ಈ ಸಲ ಬಂದ್ರೆ ಮಾತ್ರ ನಾವು ಅವರೊಟ್ಟಿಗೆ ಕೂತು ಮಾತಾಡಿ ಸ್ವಲ್ಪ ಅವ್ರ ಹತ್ರ ನಾವು ಏನೋ ವಿಚಾರ ಮಾತಾಡಬೇಕು ಅಂತಿದೆ. ಈ ಸಲ ಬಂದ್ರೆ ಮಾತ್ರ ದೊಡ್ಡ ಮಟ್ಟದಲ್ಲೇ ವಿಷಯ ದೊಡ್ಡದಾಗುತ್ತೆ. ಪ್ರತಿ ಸಲ ತಹಶೀಲ್ದಾರ್ ನಮ್ಮ ತಪ್ಪಿಸ್ಕೊಂಡೇ ಹೋಗ್ತಾ ಇದ್ದಾರೆ, ನಮ್ಗೆ ಸಿಗ್ತಾನೆ ಇಲ್ಲ ತಹಶೀಲ್ದಾರ್. ಅದು ಯಾಕೆ ಆ ಥರ ಮಾಡ್ತಾರೋ ಗೊತ್ತಾಗ್ತಿಲ್ಲ. ನಾವು ಬಂದಾಗೆಲ್ಲ ಇವ್ರಿಗೆ ಅದೇನೋ ಪತ್ರ ಕೊಟ್ಟು ಹೋಗ್ತಾ ಇದೀವಿ ಅಷ್ಟೇ. ಇವ್ರ ಮೇಡಮ್ ತುಂಬಾ ಸಾಫ್ಟ್ ಅನ್ಸುತ್ತೆ, ಇವ್ರು ಒಂದು ರ್ಯಾಶ್ ಆಗಿ ಮಾತಾಡ್ತಾ ಇಲ್ಲ, ಗತ್ತಾಗಿ ಅವ್ರು ನಾನು ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ. ಬರ್ತಾರೆ ಅವ್ರು, ಯಾರೋ ಒಂದು ರೆಕಾರ್ಡ್ ಸುಮಾರು ಬರ್ತಾರೆ, ಮೇಡಮ್ ಸಮಯ ಬೇಕು ಹೋಗ್ತೀನಿ ಅಂತ ಹೇಳ್ತಾರೆ, ಸಮಯ ಕೊಟ್ಟು ಕಳಿಸ್ತಾ ಇದ್ದಾರೆ. 3 ಸಲ ನಾವು ಇಲ್ಲಿ ಬಂದೋಗಿರೋಂಥದ್ದು. ಇದೇ ತರಕ್ಕೆ ನಾವು ಬಂದು ಲೆಟರ್ ಕೊಟ್ಟಿದ್ದೀವಿ. ಸೊ ಒಂದಷ್ಟು ಬದಲಾವಣೆ ಆಗಿದೆ. ಜನಸಾಮಾನ್ಯರು ಕೆಲಸ ಬೇಕು ಅಂತ ಕಚೇರಿಗೆ ಬಂದಾಗ ಯಾರಾದ್ರೂ ಲಂಚ ಬೇಡಿಕೆ ಇಟ್ಟಾಗ್ಲೋ ಅಥವಾ ಏನಾದ್ರು ಬೇರೆ ವಿಷಯಕ್ಕೆ ಒಂದು ಬೇಕು ಅಂತ ವಿಳಂಬ ಮಾಡಿದಾಗ್ಲೋ ನಾವು ಫಸ್ಟ್ ಹೋಗುವಂಥದ್ದು ಲೋಕಾಯುಕ್ತ ದೂರು ಕೊಡೋದಕ್ಕೆ, ಅದು ಮಾತ್ರ ಅಲ್ಲಿ ಹಾಕಿದ್ದಾರೆ. ಸೊ ಅದು ಕಾಣಿಸ್ತಾ ಇದೆ. ಮತ್ತೆ ಸಕಾಲ ಕಾಯ್ದೆ ಅಡಿಯಲ್ಲಿ ನಮ್ಗೆ ಏನೇ ಕೆಲಸ ಬೇಕು ಅಂತ ಕೂಡ ನಾವು ಕೂತು ಅಥವಾ ನಮ್ಗೆ ನಾವೊಂದು ತಿಳ್ಕೋಬೇಕು ಏನೆಲ್ಲ ಸೇವೆ ಲಭ್ಯ ಇದೆ ಅಂತೇಳಿ. ಅದೊಂದು ಪಟ್ಟಿ ಕಂಪಲ್ಸರಿ ಪ್ರಮುಖ ದ್ವಾರದಲ್ಲೇ ಇರಬೇಕು, ಅದು ಮಾತ್ರ ಒಂದು ಕಾಣಿಸ್ತಾ ಇದೆ. ಎರಡು ಬದಲಾವಣೆ ಕಾಣಿಸ್ತು. ಶೌಚಾಲಯ ಅದೇ ದುರ್ವಾಸನೆ ಬರ್ತಾ ಇದೆ. ಮತ್ತೆ ಯಾರಾದ್ರೂ ವಯಸ್ಸಾಗಿರೋರು ಬಂದ ನಂತರ ಕೂತ್ಕೊಳ್ಳಿ ಎದ್ದೇಳಿ ಅಂತ ಒಂದು ಘನತೆ ಗೌರವ ಪ್ರತಿಷ್ಠೆ ಯಾರಿಗೂ ಕೊಡ್ತಾ ಇಲ್ಲ ಅವರು. ಗೌರ್ಮೆಂಟ್ ಆಫೀಸರ್ ಯಾಕಿದ್ದಾರೆ? ನಮ್ಮಂತ ಜನಸಾಮಾನ್ಯರು ಕೆಲಸ ಮಾಡಿಸ್ಕೊಳಕ್ ಇರೋದವರು. ನಾವು ಬಂದವ್ರಿಗೆ ಈ ತರ ಕೆಲಸ ಮಾಡಿದ್ರೆ ಮಾಡ್ಕೊಡ್ಬೇಕು, ಅವರು ಕೂತ್ಕೊಳ್ಳಿ ಎದ್ದೇಳಿ ಅಂತ ಮಾತಾಡ್ಬೇಕು, ಒಂದು ರೆಸ್ಪೆಕ್ಟ್ ಇಲ್ಲ, ಮರ್ಯಾದೆ ಇಲ್ಲ. ಈ ತರ ಹಲವಾರು ಸಮಸ್ಯೆಗಳಿದ್ದಾವೆ. ನಾವು ಒಂದಷ್ಟು ಪಟ್ಟಿ ಮಾಡಿದೀವಿ. ಎಷ್ಟೋ ಹತ್ತಾರು ದೂರದಿಂದ ಜನ ಬರ್ತಾರೆ, ಕುಡಿಯೋಕ್ಕೆ ನೀರಿನ ವ್ಯವಸ್ಥೆ ಇಲ್ಲ. ಇದಕ್ಕೆ ಅಂತ ಸರ್ಕಾರದಿಂದ ಫಂಡ್ ಬರ್ತಾ ಇದೆ, ಅದನ್ನು ಬಳಸ್ಕೋಬೇಕು. ಬಳಸ್ಕೊಂಡು ರೈತರಿಗೋ ಅಥವಾ ಏನಾದ್ರು ಒಂದು ಜನಸಾಮಾನ್ಯರಿಗೋ ಬಡವರಿಗೋ ಮಧ್ಯಮ ವರ್ಗದವ್ರಿಗೋ ಮಾಡಿಸ್ಕೊಡ್ಬೇಕು. ಇದು ಯಾವುದು ನಡೀತಾ ಇಲ್ಲ. ಹಲವಾರು ಸಮಸ್ಯೆ ಇದೆ ಇಲ್ಲಿ. ನಾವು ಲಾಸ್ಟ್ ಟೈಮ್ ಬಂದೋಗಿದ್ದಕ್ಕೆ 4 ಸಮಸ್ಯೆ ಮಾತ್ರ ಬಗೆಹರಿಸ್ಕೊಟ್ಟಿದ್ದಾರೆ ಅಷ್ಟೇ. ಈಗಲೂ ಕೂಡ ಮಾಹಿತಿ ಹಕ್ಕು ಕಾಯ್ದೆ ಹೇಳಿ ಮಾಹಿತಿ ಕೇಳಬೇಕು ಅಂತಂದ್ರೆ ಎಲ್ಲೂ ಕೂಡ ಬೋರ್ಡ್ ಇಲ್ಲ. ಎಲ್ಲಿದೆ ಮೇಡಮ್ ಬೋರ್ಡ್? ಅದು ಒಳಗಡೆ ಹಾಕೊಂತಾರೆ, ಎಂಟ್ರೆನ್ಸ್ ಅಲ್ಲಿ ಏನಾದ್ರು ಹಾಕೊಂತಾರೆ.
ಎದುರೇ ಇದೆ.
ನಾವೀಗ ಕಚೇರಿ ಪೂರ್ತಿ ಒಂದು ಸುತ್ತೋಗಿ ಬಂದ್ವಿ. ಮೇಲೆ AEO taluk ಸಿಬ್ಬಂದಿ ಏನಂತ ಬೋರ್ಡ್ ಇದೆ, ಅಲ್ಲಿ ಯಾರು ಸ್ಟಾಫೇ ಇಲ್ಲ. ಒಳಗಡೆ 3 ಜನ ಸ್ಟಾಫ್ ಇರ್ತಾರೆ. ನಾನು ಪಕ್ಕದಲ್ಲಿ ಚೇಂಬರ್ ಅಲ್ಲಿ ಕೇಳಿದೆ, ಅಲ್ಲಿ ಸ್ಟಾಫೇ ಇಲ್ಲ ಯಾರು ಕೂಡ. ಎಲ್ಲೋಗಿದ್ದಾರೋ ಗೊತ್ತಿಲ್ಲ ನನಗೆ.
ಇದ್ದಾರೆ ಇದ್ದಾರೆ, ಒಬ್ರು ಕೋರ್ಟ್ ಲಾಯರ್ ಹತ್ರ ಹೋಗಿದ್ದಾರೆ, ಇದ್ದಾರೆ.
ನಾವು ವಿಡಿಯೋ ಕೂಡ ಮಾಡ್ಕೊಂಡಿದ್ದೀವಿ, ಅಲ್ಲಿ ಯಾರು ಕೂಡ ಇಲ್ಲ. ದಯವಿಟ್ಟು ಸ್ವಲ್ಪ ನೀವು ನೋಡ್ಕೋಬೇಕು. ನೀವು ತುಂಬಾ ಸಾಫ್ಟ್ ಇದ್ದೀರಿ ಮೇಡಮ್, ಇವ್ರ ಹತ್ರ ಸಾಫ್ಟ್ ಇದ್ರೆ ಆಗೋದಿಲ್ಲ.
ಇಲ್ಲ, ಆಫೀಸ್ ಕೆಲಸದಲ್ಲೇ ಅವರು ಹೋಗಿರೋದು, ಆಫೀಸ್ ಕೆಲಸದಲ್ಲಿ ಇದ್ದಾರೆ ಸ್ಟಾಫ್.
ಇಷ್ಟು ಜನಕ್ಕೆ ತಹಶೀಲ್ದಾರ್ ಸಿಗ್ಲೇ ಇಲ್ಲ. ನಾವು ಬಂದ ಕೂಡಲೇ ಮನುಷ್ಯ ಎಸ್ಕೇಪ್ ಆಗ್ತಾ ಇದ್ದಾರೆ.
ಇಲ್ಲ, ಆ ಥರ ಹೇಳಬೇಡಿ. ಯಾಕಂದ್ರೆ ಇವತ್ತು ಕೂಡ ಧರ್ಮಸ್ಥಳಕ್ಕೆ ಫೀಲ್ಡ್ ಹೋಗೋದಿದೆ, ಈಗ ಕಲಾಮಿಟಿ ಟೈಮ್ ಬೇರೆ.
ಈಗ ಕಳೆದ 3 ಸಲ ನಾವು ಬಂದಿದ್ದೀವಿ ಇಲ್ಲಿಗೆ, ನಿಮ್ಗೆ ಗೊತ್ತಿದೆ.
ನೀವು ಬೆಳಗ್ಗೆ ಬಂದಿದ್ರೆ ಇದ್ರು ಅವರು, AC madam ಇಲ್ಲೇ ಇದ್ರು. ಫೀಲ್ಡ್ ಅವರಿಗೆ ಮೀಟಿಂಗ್ ಮಾಡಿ ಈಗ ಧರ್ಮಸ್ಥಳಕ್ಕೆ ಕೆಲಸದ ನಿಮಿತ್ತ ಹೋಗಿದ್ದಾರೆ.
ಈಗ ನಾವು ನೆಕ್ಸ್ಟ್ ಮುಂದಿನ ವಾರಕ್ಕೆ ಮತ್ತೆ ಓಕೆ ಓಕೆ.
ಈಗ ಹಲವಾರು ಕೆಲಸಗಳಿರ್ತವೆ, ಫೀಲ್ಡ್ ವರ್ಕ್ ಇರ್ತದೆ, ಮತ್ತೆ ಈಗ ಕಲಾಮಿಟಿ ಟೈಮ್ ಬೇರೆ, ಅವರು ಆಫೀಸಿಗೆ ಹೋಗ್ಲಿಕ್ಕೂ ಆಗುದಿಲ್ಲ.
ಈಗ ಸರಿ, ಈಗ ನಾವು ಪ್ರತಿ ಸಲ ನಿಮಗೆ ಹೇಳಿ ನಮಗೂ ಕೂಡ ಪಾಪ ಸಾಕಾಗೋದಿಲ್ಲ. ನಮ್ಗೆ ಗೊತ್ತಾಯ್ತು ಇರ್ಲಿ, ನಮಗೆ ಅವ್ರ ಹತ್ರ ನಾವು ಮಾತಾಡಬೇಕು ಅಂತಂದ್ರೆ ನಮ್ಗೆ ಅವ್ರು ಸಿಗ್ತಾನೆ ಇಲ್ಲ, ಏನು ಸಮಸ್ಯೆ ಗೊತ್ತಾಗ್ತಿಲ್ಲ. 3 ಸಲ ಬಂದು ದೂರ ಕೊಟ್ಟಿದ್ದೀವಿ. ಈ ಸಲ ನಮ್ಗೆ ಒಂದು ವಿಷಯ ತಿಳಿಸಿ, ಪ್ರತಿ ಮಂಗಳವಾರ ಬರ್ತೀವಿ ನಿಮ್ಮಲ್ಲಿ, ಆಯ್ತಾ? ಇಷ್ಟು ಜನ ನಮ್ಗೆ ಯಾರ್ಯಾರು ಸಮಸ್ಯೆ ಹೇಳಿದಾರೋ ಅವ್ರೆಲ್ಲ ಲೀಸ್ಟ್ ತಗೊಂಡ್ಬಂದು ಅವ್ರ ಹತ್ರ ನೀವು ಯಾರು ಮುಂದೆ ಇರ್ತೀವಿ.
ಅಲ್ಲ, ಪ್ರತಿ ಮಂಗಳವಾರ ಬರ್ತಾ ಇದ್ದಾರೆ. ಒಂದು AC ಇವರು ಸುಳ್ಳು ಇಲ್ಲ, ಇವರು ಬರ್ತಾರೆ. AC ಬರುವುದೇ ಇಲ್ಲ.
AC
ಹಾ, ಯಾವ ಎಂಚಿನ ಕೋರ್ಟ್ ಮಾಡ್ತೀರಾ? ಕೋರ್ಟ್ ಮಾಡುದಿಲ್ಲ ಸರ್. ಬಂದ್ರು 5 ಗಂಟೆಗೆ ಬರ್ತಾರೆ, 4 ಗಂಟೆಗೆ ಬರ್ತಾರೆ. ಕೋರ್ಟ್ ಮಾಡ್ಲಿಕ್ಕಿಲ್ಲ. ಎಷ್ಟೋ ಫೈಲ್ ಪೆಂಡಿಂಗ್ ಉಂಟು ಅಲ್ಲಿ.
ಆ ಥರ ನೂರಾರು ಸಮಸ್ಯೆ ಇದೆ.
ಅದನ್ನು ಯಾರು ಹೇಳ್ತಾರೆ?
ಬರೀ ಕುಡಿಯೋ ನೀರಕ್ಕೆ ಪಾಪ ಎಷ್ಟೋ ಜನ ಈಗ ಪ್ರೆಸ್ ಮಾಡಿ ನೀರಿಲ್ಲ, ವಾಪಸ್ ಹೋದ್ರು.
ಯಾರು ಹೇಳುದು?
ನೀರಿದೆ
ಅಲ್ಲಿ ಜೆಂಟ್ಸ್ ಟಾಯ್ಲೆಟ್ ಒಂದು ಉಂಟು, ಅದು ಲಾಕ್ ಮಾಡಿ ಇಟ್ಟಿದ್ದಾರೆ.
ಇಲ್ಲಿ ತನಕ ನೀರು
ಟಾಯ್ಲೆಟ್ ಲಾಕ್ ಮಾಡಿರ್ತಾರೆ.
ಅಲ್ಲಿ ಎಲ್ಲಿ ಹೋದ್ರು ಸಿಬ್ಬಂದಿ ಕೊರತೆ ಇದೆ, ಕೊರತೆ ಇದೆ, ಕೊರತೆ ಇದೆ.
ಇಲ್ಲ ಇಲ್ಲ, ಲಾಕ್ ಅಲ್ಲ. ಯಾಕೆ ಮಾಡಿದಂದ್ರೆ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅಲ್ಲಿ ನೀರೆಲ್ಲ ಸರಿಯಾಗಿ ಬರ್ತಿಲ್ಲ ಅಂತ ಅದಕ್ಕೆ ಮಾತ್ರ ಲಾಕ್ ಮಾಡಿದ್ದು. ಉಳಿದಂತೆ ಎಲ್ಲ ನೀರು ಕೂಡ ಪ್ರತಿದಿನ ಬಂದು ಮಾಡ್ತಾರೆ. ನೀರು ಅಂದ್ರೆ ಜಾಸ್ತಿ ಜನ ಬರ್ತಾ ಇರ್ತಾರೆ, ಗೊತ್ತಲ್ಲ, ನೀವೇ ನೋಡ್ತಾ ಇರ್ತೀರಿ. ಆ ಟೈಮಲ್ಲಿ ಬಂದು ತುಂಬಾ ಜನ ಬಂದು ಹೋಗೋದ್ರಿಂದ ಕ್ಲೀನ್ ಇರ್ತದೆ. ಹಾಗಾಗಿ ದಿನ ಬೆಳಗ್ಗೆ ಬಂದು ಬೇಗ ಬಂದು ಕ್ಲೀನ್ ಮಾಡಿ ಹೋಗ್ತಾರೆ.
ಗೋಡೆ.
ಮಾಡಿ 15 ದಿವಸಕ್ಕೊಮ್ಮೆ
ಒಟ್ಟಾರೆ ಸರಿ ಆಯ್ತು. ಇಲ್ಲಿ ಜನ ಬಂದು ಈಗ ನಾನು ನಿಮ್ಮ ಮುಂದೆ ತಗೊಬಂದು ರೆಕಾರ್ಡ್ಸ್ ನೋಡಿ ಮೇಡಮ್, ರೆಕಾರ್ಡ್ಸ್
15 ದಿವಸಕ್ಕೊಮ್ಮೆ ಬರಬೇಕು.
ನೀವು ಒಂದು ವಾರ ಏನೋ ಸಮಯ ಕೊಡಿ ಅಂತ ಹೇಳಿದ್ರೆ ಅವ್ರು ಒಂದು ಸಲ ನಾನು ಒಂದು ವಾರ ಸಮಯ ಕೊಡಿ ಅಂತ ಹೇಳಿದ್ರು.
ಹೌದು,
ಇಲ್ಲಿ ತನಕ ಪಾಪ ಅವರು ವೇಟ್ ಮಾಡ್ತಾರೆ.
ನಾವು ಯಾವ ದೇವರೇ ದೇವಸ್ಥಾನ ಚರ್ಚಿಂದ ಬಂದು
ಸಾವಿರ ಇಲ್ಲ, ಗೋಕರ್ಣದಿಂದೆಲ್ಲ ಬರ್ಬೇಕು ಅವರು. ಒಂದು ಕೆಲಸಕ್ಕೆ ಅವರು ಅಷ್ಟು ಸಮಯ ತಗೊಂಡು ಬರ್ಬೇಕಾದ್ರೆ ಟೈಮ್ ವೇಸ್ಟ್ ಅಲ್ವಾ?
ಕೇಳಿ ಕೇಳಿ, ನಾವು ಸೇರ್ತೇವೆ ಅಲ್ಲಿ.
ಅದೇ ಸಮಯನ ಅವರು ಹಣ ಮಾಡ್ಕೊಳ್ಳೋಕೆ ಇಟ್ಕೊಂಡ್ರೆ ಒಂದು 6 ತಿಂಗಳು
ಒಮ್ಮೆ ಆಯ್ತು, ಅಲ್ಲಿ ಓದಿ ಆಯ್ತು ಎಲ್ಲ, ಅಲ್ಲಿ ಬಂದದ್ದು ಮಾತಾಡಿದ್ದಾರೆ.
ನಮ್ಮಲ್ಲಿ ನಾವು 10 ವರ್ಷದಿಂದ ಹೀಗೆ ಬರುತ್ತಿದ್ದೇವೆ. ಅವರ ಕೆಲಸ ಆದ ಒಳ್ಳೇದು, ನೀವೆಲ್ಲ ಗಟ್ಟಿ ಆಗ್ತೀರ,
ಹೌದು, ಒಳ್ಳೆ. ನಾವೇ ಗಲಾಟೆ ಆಗೋದು, ನಮಗೆ ಇಂಜೆಕ್ಷನ್ ಕೊಡ್ತೀರಾ
ಮತ್ತೆ ಸಾಧ್ಯವಾದಷ್ಟು ಪ್ರತಿಯೊಬ್ಬರಿಗೂ ಐಡಿ ಕಾರ್ಡ್ ಕೊಡಿ.
ಸಮಸ್ಯೆ ಪರಿಹಾರ ಆಗ್ತದೆ.
ನಮ್ದ?
ಯಾಕಂದ್ರೆ ಮಧ್ಯವರ್ತಿಗಳ ಹಾವಳಿ ಜಾಸ್ತಿ ಆಗಿದೆ.
ಆ ಹುಷಾರಿಲ್ಲ Don't
ರಾಜರಷ್ಟಲ್ಲಿ ಬರ್ತಾರೆ, ಕೆಲಸ ಮಾಡ್ಕೊಂಡು ಹೋಗ್ತಾ ಇದಾರೆ ಅವರು. ಮತ್ತೆ ನಮ್ಮಂತ ಜನಸಾಮಾನ್ಯರು ಬರಬೇಕು ಅಂತಂದ್ರೆ ಅವ್ರಿಗೆ ಮುಜುಗರ ಆಗ್ತದೆ, ಭಯ ಆಗ್ತದೆ.
ನಮ್ಮ ಹುಡುಗ ಒಬ್ಬ ಇದ್ದಾನೆ
ನಮ್ಗೆ ದಯವಿಟ್ಟು ಬೇಕು ಅಂದ್ರೆ ಉದ್ದೇಶಪೂರ್ವಕ ಕೆಲಸ ವಿಳಂಬ ಮಾಡ್ತಾರೆ ಅಂತ ಅಲ್ವಾ? ಈಗ ನಾನಲ್ಲಿ ಒಬ್ಬರು ನೋಡಿದ ಫುಡ್ ಸೆಕ್ಷನ್ ಅಲ್ಲಿ ಅವ್ರ ಹೆಸರು ಸಂತೋಷ್ ID card ಹಾಕಿದ್ರು.
1 ವಯಸ್ಸು
ಇದೇ ಮತ್ತೆ ಹೇಳಿದೆ, ID card ಕೊಟ್ಟಿದ್ದೀನಿ, ಸಂತೋಷ್ ಆಯ್ತು,
ಒಬ್ಬ ಹುಡುಗ ಇದ್ದ, ನಲ್ಲೆಡೆ ಒಬ್ಬ ಹುಡುಗ ಇದ್ದಾನೆ.
ನಮ್ಮ ಅವರೇ ಅಧ್ಯಕ್ಷ
ಹೇಳಿದ್ರು. ಇನ್ನೊಬ್ರು ಹೋಗಿ ಅಲ್ಲಿ ಯಾರೋ ಸೂಪರ್ವೈಸರ್ ಅವರು ಕೂಡ ಹೇಳಿದ್ರು, ಕಟ್ಟ
ಅಧ್ಯಕ್ಷ ನಲ್ಲಿದೆ ಅವರ ಹೆಸರಿಗೆ
ID card compulsory ಗುತ್ತಿಗೆ ನೌಕರರಿಗೆ ಈಗ ಹೊರಗುತ್ತಿಗೆ ಮೇಲೆ ಯಾರು ತಗೊಂತೀರೋ ಅವ್ರಿಗೂ ID card compulsory ಅಂತ ಹೇಳಿ.
Venu
ಯಾಕಂದ್ರೆ ID card ಇದ್ರೆ ನಮಗೊಂದು ಗೊತ್ತಾಗ್ತದೆ, ಇವರು
Venugopala Shrikrishna ಪರಮಾತ್ಮ
ನನ್ನ ಹೆಸರು ಶ್ರೀಕೃಷ್ಣ ಪರಮಾತ್ಮ ಹೇಗೆ ಅವರು
ಗೌರ್ಮೆಂಟ್ ಎಂಪ್ಲಾಯಿ ಅದೇ ಗೊತ್ತಾಗೋದು. ಈಗ ನಾನು ID card ಇಲ್ಲದೆ ಬರ್ಕೊಂಡು ಉಪಯೋಗ ಏನಿದೆ?
ಸರ್ವವ್ಯಾಪಿ ಅಲ್ಲ
ಅಲ್ಲಿ ID card ಇದ್ರೆ
ಅವರ ಬೇರೆ
ಮತ್ತೆ ಅವ ಎಲ್ಲಿ ಹೋದ್ರೆ ಇದ್ದಾನೆ ಅವ.
ಗೌರ್ಮೆಂಟ್ ಸರ್ಕಾರಿ ನೌಕರ ಇರ್ಬೋದು. ಈಗ ಅಲ್ಲಿ ಇದು ಇದಿಲ್ವಾ
ನಮ್ಮ
ಅವರಿದ್ದಾರೆ ನೀವೆಲ್ಲ ನನ್ನ ಹೋಲಿಸಬೇಡಿ.
ಬೋರ್ಡ್ ಹಾಕಿದ್ದಾರೆ, ಇಂಥದ್ದೇ ಚೇಂಬರ್, ಇಂಥದ್ದೇ ಕ್ಯಾಬಿನ್ ಅಂತ,
ಕೃಷ್ಣನನ್ನು ಹೇಳಿದ್ದು ನಾನು.
ಲಿಖಿತ
ಆಯ್ತಾ? ಅದಕ್ಕೆ ಅಂತಾನೆ ಕಂಪಲ್ಸರಿ ಮೊನ್ನೆ ಕೂಡ ಬಂದು ಎಲ್ಲ ಭೇಟಿಯಾಗಿ ಕೊಟ್ಟೋಗಿದ್ದೀವಿ ನಾವು.
ನಮ್ಮ ಹುಡುಗ ಒಬ್ಬ ಇದ್ದಾನೆ ಅವನನ್ನು ಓ ಅವ ನೋಡಿ ಅಲ್ಲಿ ನೋಡಿ
ಇದ್ರಲ್ಲಿ ನೀವೇ ನೋಡಿ, ಯಾವ್ದಾದ್ರು ಒಂದು ಸಮಸ್ಯೆ
ಹಾ, ಇವರು
ಮತ್ತೆ ಯಾರು
ಬಗೆಹರಿಸೋದು ನಾವು ರೆಕಾರ್ಡಿಂಗ್ ರೊಕ್ಕ ನೀವು ನೋಡಿ. 21 ಸಮಸ್ಯೆ ಇದೆ, ಒಂದು ಸಮಸ್ಯೆ
ಅವ್ರು ನಂಗೆ ಗೊತ್ತಿಲ್ಲ. ಅವರು ಈಗ ನೋಡಿ.
ಈ ಹುಡುಗ?
ಸಾಲ್ವ್ ಆಗಿದೆ ಹೇಳಿ.
ನಿನ್ನ ಫೋನ್ ನಂಬರ್ ಎಲ್ಲ ಕೊಡಬೇಕು. ನಿನ್ನ ಹತ್ರ ಒಂದು ದೊಡ್ಡ ಸಮಸ್ಯೆ ಇದೆ.
ನಾನು 2 ಸಮಸ್ಯೆ ಮಾತ್ರ ಬದಲಾಗಿದೆ.
ಹೌದಾ? ಅದನ್ನು
ಸರ್ಕಾರ ಬೋರ್ಡ್ ಒಂದು,
ಈಗ ಇದರಲ್ಲಿರುವ ನಂಬರ್ ಯಾರು?
ನಾನು ಇದರಲ್ಲಿ ಉಂಟು ಅಂತ ನಿನ್ನ
ಲೋಕಾಯುಕ್ತ ಬೋರ್ಡ್ ಒಂದು.
ಇದರಲ್ಲಿರುವ ನಂಬರ್ ಯಾರು?
ನಂದ ನಿಂದು ಬರಿ.
ಅದೇ ಅವರದ್ದು ವೇಣುಗೋಪಾಲ್.
ಏನು ಹೆಸರು?
ಈಗ ಪೆನ್ನು ನಾನು ಕೊಡ್ತೇನೆ ಬರಿ.
ನಮಗೂ ಹಲವಾರು ಕೆಲಸ ಕಾರ್ಯಗಳು ಇರ್ತವೆ, ಮಾಸಂದೊಂದು
ಇವ ನಮ್ಮ ಮನೆ ಹತ್ತಿರದ ಹುಡುಗ ಮಾರೆ. ಅವನು ಅಷ್ಟೊಂದು ಬಿಡ್ಲಿಕ್ಕಿಲ್ಲ. ಯಾರು ವೇಣುಗೋಪಾಲ್? ಯಾರು ಮನೆಯವರು?
ನೀವು ಕರೆಕ್ಟ್ ನಿಮ್ಮ ಕೆಲಸ ಮಾಡ್ಬಿಟ್ಟಿದ್ದೀರ ಅಂತಂದ್ರೆ ನಮಗೇನು ರಿಸ್ಕೇ ಇರೋದಿಲ್ಲ.
ಅವ್ರು ಎಲ್ಲಿ ಅವರು?
ನಮ್ಮ ಮನೆ ಹತ್ರ ಅದು ಶೀನಪ್ಪನ ಮರುಮಗ ಡ್ರೈವರ್ ಆಗಿದ್ದಾರೆ ಶೀನಪ್ಪ ಗೋಪಿ ಅಂತ ಈಗ ಗೋಪಿ ವೆಲ್ಡಿಂಗ್.
ಹಾಂ, ಸೀನಪ್ಪ ಗೊತ್ತಾಯ್ತು.
ನಾವು ಈಗೆಲ್ಲ ಫಸ್ಟ್ ಒಳಗಡೆ ನಾವು ಒಂದು 10 ನಿಮಿಷ
ಹಾಂ, ಅವರ ಮರುಮಗ.
ಸೀನಪ್ಪನ ಮರುಮಗ.
ಈಗ ನೋಡಿ,
ಸೀನ.
ಅಲ್ಲ, ಹೊರಗಡೆ ಹಾಕಿದ್ದಾರೆ. ನಾನು ಯಾರು ಒಳಗಡೆ ಬಂದಾಗ ಸ್ವಲ್ಪ ಕೂತ್ಕೊಳ್ಳೋಕೆ ನಮ್ಗೆ ಬೇಡ.
ನಮಗೆ ಸ್ಥಳಾವಕಾಶ ಆಫೀಸ್ ಒಳಗಡೆ ತುಂಬ ಕಡಿಮೆ ಇದೆ. ಕ್ಯಾಬಿನ್ ಮಾಡಿರುವುದರಿಂದ ಅಲ್ಲಿ ಚೇರ್ ಹಾಕಲಿಕ್ಕೆ ಆಗೋದಿಲ್ಲ. ನಾವು ಬಂದಾಗ ಅಲ್ಲಿ ಅವರ ಹತ್ರ ಮಾತಾಡಿ ಏನು ಬಂದು ಕೂತ್ಕೊಳ್ಬೇಕಂದ್ರೆ ಹೊರಗಡೆ ಹೋಗುವಂತ ಕೂತ್ಕೊಂಡು ನಾವು ಮಾತಾಡಿ
ನಂಬರ್ ಯಾರು? ಈರ್ನ ಮನೆ ಇಲ್ಲ.
ಅದೇನ್ ಗೊತ್ತಾ, ಸ್ವಲ್ಪ ಏಜ್ ಆಗಿದೆಯಲ್ವಾ,
ಇದೇ ಹೇಳುದಿಲ್ಲ ಅಲ್ಲ,
32 33.
ಹಾ,
ಸ್ಥಳಾವಕಾಶನೇ ಇಲ್ಲ ನಮ್ಗೆ ಕೇಳಲಿಕ್ಕೆ ಸ್ಥಳಾವಕಾಶ.
ಸ್ವಲ್ಪ ಅದೊಂದು ಅವಕಾಶ ಮಾಡ್ಕೊಡ್ಬಿಟ್ರೆ ನಮ್ಗೆಲ್ಲ ವಯಸ್ಸಾಗಿರುವಂಥವ್ರಿಗೆ, ನಾಗರಿಕ ಸಿಟಿಸನ್ಸ್ ಯಾರು ಇರ್ತಾರೆ ಅವ್ರದ್ದೊಂದು ಅವಕಾಶ ಮಾಡ್ಕೊಟ್ರೆ ಪಾಪ ಅವ್ರಿಗೂ ಒಂದು ದೂರದಿಂದ ಬರ್ತಾರಲ್ವ ಅವರು, ಕೂತ್ಕೊಳ್ಳಿಕ್ಕೆ ಒಂದು ಅವಕಾಶ ಅಷ್ಟೇ. ಅದು ಕುಡಿಯೋ ನೀರಿನ ವ್ಯವಸ್ಥೆ ನೋಡಿ ನಿಮಗೆ ಬೇಕಾದ್ರೆ ಆ ನೀರೊಂದು, ಅದೊಂದು ನೀರು, ಅದು ನೀರು ಇಟ್ಕೊಳ್ಳಿ, ನಮ್ಗೆ ಇದೊಂದು ಇದು ಮಾಡ್ಕೊಡಿ. ನಾವು ಮತ್ತೆ ಮುಂದಿನ ವಾರ ಬರ್ತೀವಿ, ದಯವಿಟ್ಟು ಅದೊಂದು ನೋಡ್ಕೊಳ್ಳಿ.
ಏನಿದ್ರು ಅರ್ಧ.
ನಿಮಗೆ ರೆಕಾರ್ಡ್ಸ್ ಇಂಪಾರ್ಟೆನ್ಸ್ ಸಿಗ್ತಾ ಇಲ್ಲ ಅದು, ಅದೊಂದು ನೋಡ್ಕೊಳ್ಳಿ.
ಅದು ಒರಿಜಿನಲ್ ಜೆರಾಕ್ಸ್ ಕೊಡು.
ಹಾಂ,
ಜೆರಾಕ್ಸ್ ಕೊಡು, ಒರಿಜಿನಲ್.
ಅಲ್ಲ.